ಭಾರತ- ಪಾಕಿಸ್ತಾನ ನಡುವೆ ಯುದ್ದದ ಕಾರ್ಮೋಡ ಹಿನ್ನೆಲೆ ಚಿಂತಾಮಣಿಗೆ ಬಂದಿದ್ದ ಯೋಧ ಅಶೋಕ್ ಸಿಎಂ ಗಡಿ ಪ್ರದೇಶಕ್ಕೆ ವಾಪಸ್. ಎಸ್, ಭಾರತ- ಪಾಕಿಸ್ತಾನ ಗಡಿಯಲ್ಲಿ ಮತ್ತೆ ಗೆದ್ದ ಕಾರ್ಮೋಡ ನಿರ್ಮಾಣವಾಗ್ತಾ ಇತ್ತು. ಸೈನಿಕರನ್ನ ತುರ್ತು ಸೇವೆಗೆ ಕರೆಯಲಾಗ್ತಾ ಇದೆ. ಆದ್ದರಿಂದ ಅಶೋಕ್ ಸಿಎನ್ ಅವರು ಭಾರತೀಯ ಸೇನೆಯ ಕರೆಗೆ ತಕ್ಷಣ ಸ್ಪಂದಿಸಿ ರಾಜಸ್ಥಾನದ ಗಡಿಭಾಗದಲ್ಲಿ ಸೇವೆಗೆ ತೆರಳಿದ್ರು. ಅಶೋಕ್ ಸಿಎನ್ ಅವರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಇಂಡಿಯನ್ ಆರ್ಮಿಗಾಗಿ ನಿಸ್ವಾರ್ಥದಿಂದ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಕೇವಲ ಒಂದು ವಾರದ ಹಿಂದಷ್ಟೇ ಚಿಂತಾಮಣಿಗೆ ಬಂದಿದ್ರು. ಭಾರತ ಮತ್ತು ಪಾಕಿಸ್ತಾನ ಯುದ್ಧದ ಪರಿಣಾಮ ರಾಷ್ಟ್ರದ ಕರೆ ಮೊದಲನೆಯದು ಎಂದು ತಿಳಿದ ಕೂಡಲೇ ರಾಜಸ್ಥಾನಕ್ಕೆ ತೆರಳುತ್ತಿದ್ದಾರೆ. ಈ ಸಂದರ್ಭದಲ್ಲಿ ರೈಲ್ವೆ ನಿಲ್ದಾಣದಲ್ಲಿ ವೀರ ಯೋಧ ಅಶೋಕ್ ಅವರನ್ನ ಅವರ ಕುಟುಂಬಸ್ಥರು ಮತ್ತು ಗೆಳೆಯ ಬಳಗದವರು ಸನ್ಮಾನ ಮಾಡಿ ಬೀಳ್ಕೊಟ್ಟರು.
बोलो भारत माता की बोलो भारत माता की बोलो भारत माता की वंदे वंदे वंदे।
ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ ಎಂಎಂಕೆ ದೇವನಹಳ್ಳಿ ನ್ಯೂಸ್.